ಫಿನಾಲೆ ತಲುಪಲು ಅರ್ಹತೆ ಇಲ್ಲದ ಐದು ಸದಸ್ಯರಿಗೆ ಟಿಕೆಟ್ ಟು ಹೋಮ್ ಫಲಕಗಳನ್ನು ತೊಡಿಸಬೇಕು.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಮಾತಾಡ್ಕೊಂಡೆ ಮನೆಗೆ ಹೋಗ್ರಿ, ಇಲ್ಲಿರೋರು ಆಡ್ಕೊಂಡಾದ್ರು ಗೆಲ್ಲಿ.
ಐವತ್ ದಿನ ಕಳೆದ್ಮೇಲೆ ಬಂದಿದ್ದೀರಿ, ಅದಕ್ಕೆ ಅದೃಷ್ಟ ಮಾಡಿದ್ದೀರಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಸ್ಟಾರ್ಟಿಂಗ್ ಅಲ್ಲೇ ಬಂದಿದ್ರೆ ಅಂದ್ರೆ ನೀವು ನಾಲ್ಕನೇ ವಾರ ಕಳ್ಸ್ಬಿಟ್ರಿ.
ಭ್ರಮೆ.
ಸುಳ್ಳಿ ನೀನ್ ಅದಕ್ಕೇನೆ ಪೆಟ್ಟೊಡಿತೀನಿ.
ಕೋಪ ಬರ್ತಾ?
ನಿಜ ಮಾತಾಡು. ಸುಳ್ಳಿ ಸುಳ್ಳಿ.
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
BiggBossKannada season ಹನ್ನೊಂದರ ಮತ್ತೊಂದು ಇಂಟ್ರೆಸ್ಟಿಂಗ್ ಎಪಿಸೋಡ್ಗೆ ಸ್ವಾಗತ. ಫಿನಾಲೆ ಹಂತದಲ್ಲಿ ಬಿಗ್ ಬಾಸ್ ಮನೆ ದಿನೇ ದಿನೇ ಹೀಟ್ ಜಾಸ್ತಿ ಆಗ್ತಾ ಇರುವಂಥದ್ದು, ಅಂದ್ರೆ ಬಿಸಿ ಜಾಸ್ತಿ ಆಗ್ತಾ ಇದೆ, ಕಾವು ಜಾಸ್ತಿ ತಗೊಳ್ತಾ ಇರುವಂಥದ್ದು. ಈಗಾಗಲೇ ಕೆಲವರಿಗೆ ಗೊತ್ತಾಗ್ಬಿಟ್ಟಿದೆ ಬಿಗ್ ಬಾಸ್ ಮನೆಯಿಂದ ಟಿಕೆಟ್ ಗ್ಯಾರಂಟಿ ಗುರು ಅಂತ. ಆದ್ರೆ ಯಾವಾಗ ಅನ್ನೋದು ಕನ್ಫರ್ಮ್ ಇಲ್ಲ. ಅದರ ಮುಂದುವರೆದ ಭಾಗ ಎನ್ನುವಂತೆ ಬಿಗ್ ಬಾಸ್ ಇದೀಗ ಹೊಸದೊಂದು ಚಟುವಟಿಕೆಯನ್ನ ನೀಡಿದ್ದಾರೆ. ಅದು ನಮ್ಮ ಸಡೆ ಖ್ಯಾತಿಯ ರಜತ್ಗೆ ಆ ಒಂದು ಜವಾಬ್ದಾರಿಯನ್ನ ನೀಡಿದ್ದಾರೆ. ಖಳನಾಯಕನ ಪಾತ್ರವನ್ನ ಸೊ ರಜತ್ಗೆ ನೀಡಿರುವಂಥದ್ದು. ಆ ಒಂದು ಡ್ರೆಸ್, ಆ ಒಂದು ಗೆಟಪ್ನಲ್ಲಿ, ಖಳನಾಯಕನ ಗೆಟಪ್ನಲ್ಲಿ ರಜತ್ ಸರಿಯಾಗಿ ಎಲ್ರಿಗೂ ಕೂಡ ಗೋಳೈಕೊಳ್ಳೋದಕ್ಕೆ ಶುರು ಮಾಡಿದ್ದಾನೆ. ಇದೀಗ ರಜತ್ ಹೋಲ್ಸೇಲ್ ಆಗಿ ಮನೆ ಮಂದಿಗೆಲ್ಲ ಟಾರ್ಚರ್ ಕೊಡೋದಕ್ಕೆ ಶುರು ಇಟ್ಕೊಂಡಿದ್ದಾನೆ. ಇಷ್ಟಕ್ಕೂ ಏನದು ರಜತ್ನ ಈ ರಗಳೆ ಖಳನಾಯಕನ ಗೆಟಪ್ಪು ತೋರಿಸ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗ ಖಳನಾಯಕನ ಕತೆ ತೋರಿಸ್ತೀವಿ ನೋಡಿ.
ಮನೆಯ ಖಳನಾಯಕ ರಜತ್ ಈ ಫಿನಾಲೆ ತಲುಪಲು ಅರ್ಹತೆ ಇಲ್ಲದ ಐದು ಸದಸ್ಯರಿಗೆ ಟಿಕೆಟ್ ಟು ಹೋಮ್ ಫಲಕಗಳನ್ನು ತೊಡಿಸಬೇಕು.
ಈಗಷ್ಟೇ ಕಲರ್ಸ್ ಕನ್ನಡದವರು ರಿಲೀಸ್ ಮಾಡಿರುವ ಪ್ರೋಮೋದಲ್ಲಿ ರಜತ್ ಫುಲ್ ಮಿಂಚ್ತಿದ್ದಾನೆ ಗುರು. ಅದು ಖಳನಾಯಕನ ಗೆಟಪ್ನಲ್ಲಿ ಮನೆ ತುಂಬಾ ಫುಲ್ ಹವಾ ಮೇಂಟೈನ್ ಮಾಡೋದಕ್ಕೆ ಶುರು ಇಟ್ಕೊಂಡಿದ್ದಾನೆ. ಪ್ರೋಮೋದಲ್ಲಿ ತೋರಿಸಿರುವಂತೆ ಮನೆಯ ಖಳನಾಯಕ ರಜತ್ ಈ ಫಿನಾಲೆ ತಲುಪಲು ಅರ್ಹತೆ ಇಲ್ಲದ ಐದು ಸದಸ್ಯರಿಗೆ ಟಿಕೆಟ್ ಟು ಹೋಮ್ ಫಲಕವನ್ನ ತೋರಿಸಬೇಕು ಎಂದು ಬಿಗ್ ಬಾಸ್ ಸೂಚನೆಯನ್ನ ನೀಡಿರ್ತಾರೆ. ಅದರಂತೆ ರಜತ್ ತೇಟ್ ಖಳನಾಯಕನಂತೆ ಎಂಟ್ರಿ ಕೊಟ್ಟಿದ್ದಾನೆ. ಓಲ್ಡ್ ಫಿಲ್ಮ್ಗಳಲ್ಲಿ ಈ ವಿಲನ್ಗಳನ್ನ ತೋರಿಸ್ತಾರಲ್ಲ, ಆ ಗೆಟಪ್ನಲ್ಲಿ ಇವನ್ನ ರಜತ್ನ ತೋರಿಸಿರುವಂಥದ್ದು. ಅವನು ಕುಳಿತುಕೊಂಡಿರುವಂತಹ ಆ ಸೀಟ್ ಹಿಂದೆ, ಅಂದ್ರೆ ಚೇರ್ ಹಿಂದ್ಗಡೆ ಕಾಳಿಂಗ ಸರ್ಪದ ಗೆಟಪ್ನಲ್ಲಿ ಚೇರನ್ನ ರೆಡಿ ಮಾಡಿದ್ದಾರೆ. ಸಖತ್ತಾಗಿದೆ ನೋಡೋದಕ್ಕೆ. ಈ ಗೆಟಪ್ನಲ್ಲಿ ರಜತ್ ಕೂಡ ಸಖತ್ತಾಗಿ ಕಾಣ್ತಾ ಇದ್ದಾನೆ, ಮಿಂಚ್ತಾ ಇದ್ದಾನೆ ಕೂಡ. ಹಾಗೆ ನೋಡಿದ್ರೆ ಬಿಗ್ ಬಾಸ್ ರಜತ್ಗೆ ನೀಡಿರುವ ಈ ಚಟುವಟಿಕೆಯಲ್ಲಿ ಫಿನಾಲೆ ಹಂತ ತಲುಪಲು ಅರ್ಹತೆ ಇಲ್ಲದ ಐದು ಸದಸ್ಯರಿಗೆ ಟಿಕೆಟ್ ಟು ಹೋಮ್ ಫಲಕವನ್ನು ತೊಡಿಸುವ ಜವಾಬ್ದಾರಿ ರಜತ್ಗೆ ನೀಡಿದ್ದಾರೆ. ಮನೆಗೆ ಹೋಗುವ ಐದು ಸದಸ್ಯರ ಪೈಕಿ ನಮ್ಮ ಸಡೆ ಖ್ಯಾತಿಯ ರಜತ್ ಕೂಡ ಒಬ್ಬ ಅಂತ ನಿಮಗೆ ಅನ್ಸೋದಿಲ್ವಾ ಸ್ನೇಹಿತರೆ? ಇರ್ಲಿ ಬಿಡಿ, ಐವತ್ತು ದಿನ ಆದ್ಮೇಲೆ ವೈಲ್ಡ್ ಕಾರ್ಡ್ ಎಂಟ್ರಿ ತಗೊಂಡು ಅದಿನ್ನೆಷ್ಟು ದಿನ ಮೆರಿತಾನೆ ಮೆರಿಲಿ. ಇಷ್ಟಕ್ಕೂ ರಜತ್ ಫಿನಾಲೆ ತಲುಪಲು ಅರ್ಹತೆ ಇಲ್ಲದ ಐದು ಸದಸ್ಯರಿಗೆ ಟಿಕೆಟ್ ಟು ಹೋಮ್ ಫಲಕವನ್ನು ಯಾರ್ಯಾರಿಗೆ ತೋರಿಸಿದ್ದಾನೆ ಅನ್ನೋದನ್ನ ತೋರಿಸ್ತೀವಿ ನೋಡಿ.
ಹೋಮ್ ಫಲಕಗಳನ್ನು ತೊಡಿಸಬೇಕು.
ನಮ್ ಬಾಸ್ ಟಾಸ್ಕಲ್ ಝೀರೋ, ನೀವು ಮಾತಾಡ್ಕೊಂಡೆ ಮನೆಗೆ ಹೋಗ್ರಿ.
ಪ್ರೋಮೋದಲ್ಲಿ ನೋಡಿದ್ರೆ ಫಿನಾಲೆಗೆ ತಲುಪಲು ಅರ್ಹತೆ ಇಲ್ಲದ ಐದು ಸದಸ್ಯ ಅಂತ ಹನುಮಂತಗೂ ಕೂಡ ನಾಮಫಲಕವನ್ನು ತೊಡಸ್ಬಿಟ್ಟಿದ್ದಾನೆ ಈ ಸಡೆ ರಜತು. ಇವನಿಗೆ ಗೊತ್ತಿಲ್ಲ ಹನುಮಂತಿಗೆ ಇರುವ ಯೋಗ್ಯತೆ ಕೂಡ ಈತನಿಗೆ ಇಲ್ಲ ಅಂತ. ಪಾಪ ಹಳ್ಳಿ ಪ್ರತಿಭೆಯ ಹುಡುಗ ಹನುಮಂತು ಎಷ್ಟೆಲ್ಲ ತನ್ನ ಸ್ವಂತ ಬುದ್ಧಿವಂತಿಕೆಯಿಂದ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರಿಗೂ ಕೂಡ ಚಾಕಚಕ್ಯತೆಯಿಂದ ಟಾಂಗ್ ಕೊಡ್ತಾ ಎಲ್ಲರಿಗೂ ಸರಿಸಮವಾಗಿ ಆಟ ಆಡ್ತಾ ಬಂದಿದ್ದಾನೆ. ಇಲ್ಲಿಯವರೆಗೂ ಚೆನ್ನಾಗಿ ಎಲ್ಲ ಟಾಸ್ಕ್ಗಳಲ್ಲೂ ಆಡಿದ್ದಾನೆ, ಒಳ್ಳೆಯ ಹೆಸರು ಕೂಡ ತಗೊಂಡಿದ್ದಾನೆ. ಜೊತೆಯಲ್ಲಿ ಕ್ಯಾಪ್ಟನ್ ಕೂಡ ಆಗಿ ಮನೆಯ ಜವಾಬ್ದಾರಿಯನ್ನು ನಿರ್ವಹಿಸಿದ. ಬಿಗ್ ಬಾಸ್ ಮನೆಯಲ್ಲಿ ಒಳ್ಳೆ ಎಂಟರ್ಟೈನ್ ಕೂಡ ಮಾಡ್ತಾ ಬಂದಿದ್ದಾನೆ. ಇಂತಹ ಹುಡುಗನಿಗೆ ಫಿನಾಲೆ ತಲುಪಲು ಅರ್ಹತೆ ಇಲ್ಲ ಅಂತ ನಾಮಫಲಕ ತೋರಿಸಿದ್ದಾನೆ ಈ ಸಡೆ ನನ್ನ ಮಗ ರಜತ್ ಅಂತ ನಾವ್ ಹೇಳ್ತಾ ಇಲ್ಲ, ಗ್ಯಾರಂಟಿ ಜನರು ಹಿಂಗೆ ಕಮೆಂಟ್ ಮಾಡ್ತಾರೆ ನೋಡ್ಕೊಳ್ಳಿ. ಯಾಕಂದ್ರೆ ಈ ಫೈ ಫಿನಾಲೆ ಅಲ್ಲ, ಫೈನಲ್ಲು ಕಪ್ ಹೊಡೆಯೋ ಕ್ಯಾಂಡಿಡೇಟ್ ಅಂತೇಳಿ ಜನರು ಅಭಿಪ್ರಾಯಪಟ್ಟು ಜನರು ಸ್ವತಃ ಹನುಮಂತನ ಬಹಳ ಇಷ್ಟಪಡ್ತಾ ಇದ್ದಾರೆ ಹೊರಗಡೆ ಕೂಡ. ಸೊ ಇಂತಹ ಹನುಮಂತಿಗೆ ಹೀಗೆ ಫಿನಾಲೆ ತಲುಪುವ ತಲುಪಲು ಅರ್ಹತೆ ಇಲ್ಲದ ಐದು ಜನರ ಪೈಕಿ ಈತನನ್ನು ಹನುಮಂತನ್ನು ಒಬ್ಬನನ್ನಾಗಿ ಆಯ್ಕೆ ಮಾಡಿರೋದು ನಿಜಕ್ಕೂ ಎಲ್ಲರೂ ಕೂಡ ರಜತ್ಗೆ ಮಕ್ಕುಗಿದೆ ಇರಲ್ಲ ಕಮೆಂಟ್ನಲ್ಲಿ ನೋಡ್ತಾ ಇರಿ. ಇನ್ನು ಫಿನಾಲೆಗೆ ತಲುಪಲು ಅರ್ಹತೆ ಇಲ್ಲದ ಸದಸ್ಯ ಅಂತ ಇನ್ಯಾರಿಗೆಲ್ಲ ನಾಮಫಲಕ ಹಾಕಲಾಗಿದೆ ಅಂತ ನೋಡಿದ್ರೆ ಗೌತಮಿ ಜಾಧವ್ ಅವರಿಗೂ ಕೂಡ ಫಿನಾಲೆಗೆ ತಲುಪಲು ಅರ್ಹತೆ ಇಲ್ಲ ಎಂಬ ನಾಮಫಲಕ ರಜತ್ ತೋರಿಸಿದ್ದಾನೆ. ನಂತರ ಮೋಸದಿಂದ ಮೂರು ಬಾರಿ ಬಿಗ್ ಬಾಸ್ ಮನೆಯಲ್ಲಿ ಕ್ಯಾಪ್ಟನ್ ಆದಂತಹ ಭವ್ಯ ಗೌಡ ಅವರಿಗೂ ಕೂಡ ಫಿನಾಲೆ ತಲುಪಲೋದಕ್ಕೆ ಅಯೋಗ್ಯತೆ ಇಲ್ಲ, ಅರ್ಹತೆ ಇಲ್ಲ ಅಂತೇಳಿ ಸೊ ನಾಮಫಲಕವನ್ನು ತೋರಿಸಿರುವಂಥದ್ದು. ಇನ್ಯಾರಿಗೆ ತೋರಿಸಿದ್ದಾರೆ ನೋಡೋದಾದ್ರೆ ಪ್ರೋಮೋದಲ್ಲಿ ಕಾಣಿಸುತ್ತೆ, ಮೋಕ್ಷಿತಾ ಅವ್ರಿಗೂ ಕೂಡ ಫಿನಾಲೆ ತಲುಪಲು ಅರ್ಹತೆ ಇಲ್ಲ ಎಂದು ಟಿಕೆಟ್ ಟು ಹೋಮ್ ನಾಮಫಲಕವನ್ನು ರಜತ್ ತೋರಿಸಿದ್ದಾನೆ. ಇವರೆಲ್ಲ ಓಕೆ ಗುರು, ಪಾಪ ಈ ಹನುಮಂತಿಗೆ ಈ ರೀತಿ ನಾಮಫಲಕ ತೋರಿಸಿದನಲ್ಲ ಈ ಸಡೆ ರಜತ, ಅದಿನ್ನೆಷ್ಟು ಅಂಡು ಉರಿ ಇರಬೇಡ ಹನುಮಂತು ಮೇಲೆ ಇವನಿಗೆ, ನೀವೇ ಹೇಳಿ. ಹಾಗೆ ನೋಡಿದ್ರೆ ಫಿನಾಲೆವರೆಗೂ ತಲುಪಲು ಈ ರಜತ್ಗೆನೇ ಅರ್ಹತೆ ಇಲ್ಲ ಅಂತ ಹೇಳ್ಬೋದು. ಇದನ್ನ ಅರ್ಥ ಆಗೋ ಹಂಗೆ ಸರಿಯಾಗಿ ಗುಮ್ಮಿದ್ದಾರೆ ಚೈತ್ರ ಕುಂದಾಪುರ್. ಅಂದ್ರೆ ಕುಂದಾಪುರದ ಬಾಯ್ಬಡ್ಕಿ ಚೈತ್ರ ಕುಂದಾಪುರ್ ಸರಿಯಾಗಿ ರಜತ್ಗೆ ಟಾಂಗ್ ಕೊಟ್ಟಿದ್ದಾರೆ. ಟಾಸ್ಕ್ಗಳಲ್ಲಿ ಝೀರೋ, ನೀವು ಮನೆಗೆ ಮಾತಾಡ್ಕೊಂಡು ಹೋಗಿ ಇಲ್ಲಿರೋರಾದ್ರೂ ಆಡ್ಕೊಂಡು ಗೆಲ್ಲಿ ಅಂತ ರಜತ್ ಚೈತ್ರ ಕುಂದಾಪುರ ಅವರನ್ನ ಕೆಣಕುತ್ತಾನೆ. ಇದಕ್ಕೆ ಸರಿಯಾಗಿ ಗುಮ್ಮಿದ್ದಾರೆ ಚೈತ್ರ ಕುಂದಾಪುರ್ ಸಡೆ ರಜತನಿಗೆ. ಏನು ಅನ್ನೋದನ್ನ ತೋರಿಸ್ತೀವಿ, ನೀವೇ ನೋಡಿ.
ಮೊದಲನೇ ದಿನ ಬಂದಿದ್ರು ಐದೇ ದಿನಕ್ಕೆ ಲಗೇಜ್ ಹಿಡ್ಕೊಂಡು ಹೋಗ್ತಿದ್ರಿ. ಐವತ್ ದಿನ ಕಳೆದ್ಮೇಲೆ ಬಂದಿದ್ದೀರಿ, ಅದಕ್ಕೆ ಅದೃಷ್ಟ ಮಾಡಿದ್ರಿ.
ನೋಡಿದ್ರಲ್ಲ ಚೈತ್ರ ಕುಂದಾಪುರ್ ರಜತ್ಗೆ ಕೊಟ್ಟ ಬತಾಸು ಹೆಂಗಿತ್ತು ಅನ್ನೋದನ್ನ. ನೀವು ಮೊದಲನೇ ದಿನ ಬಂದಿದ್ರೆ ಐದನೇ ದಿನಕ್ಕೆ ಲಗೇಜ್ ಹಿಡ್ಕೊಂಡು ಮನೆಗೆ ಹೋಗ್ತಿದ್ರಿ. ಐವತ್ತು ದಿನ ಕಳೆದ ಮೇಲೆ ಬಂದಿದ್ರಿ, ಅದಕ್ಕೆ ಉಳ್ಕೊಂಡಿದ್ದೀರಾ, ಅದೃಷ್ಟ ಮಾಡಿದ್ರ ಅಂತ ಚೈತ್ರ ಕುಂದಾಪುರ್ ರಜತ್ಗೆ ಸರಿಯಾಗಿ ಗುಮ್ಮಿದ್ದಾರೆ. ಇದಕ್ಕೆ ರಜತ್, ನಾನು ಐವತ್ತನೇ ದಿನಕ್ಕೆ ಬಂದಿದ್ದು ನಿಮ್ಮ ಅದೃಷ್ಟ, ಸ್ಟಾರ್ಟಿಂಗ್ಗೆ ಬಂದಿದ್ರೆ ಮೊದಲನೇ ನಾಲ್ಕನೇ ವಾರಕ್ಕೆ ನಿಮ್ಮನ್ನ ಮನೆಗೆ ಕಳಿಸ್ಬಿಡ್ತಿದ್ದೆ ಅಂತೇಳಿ ಚೈತ್ರ ಕುಂದಾಪುರ್ಗೆ ರಿವರ್ಸ್ ಟಾಂಗ್ ಕೊಡ್ತಾರೆ. ಈ ನಡುವೆ ರಜತ್ ಮತ್ತು ಚೈತ್ರಾ ಕುಂದಾಪುರ್ ನಡುವೆ ಮಾತಿನ ಚಕಮಕಿ ನಡೆಯುತ್ತೆ.
ಐವತ್ ದಿವಸ ಆಗಿ ಬಂದಿರೋದು ನಿಮ್ಮ ಅದೃಷ್ಟ. ಸ್ಟಾರ್ಟಿಂಗ್ ಅಲ್ಲೇ ಬಂದಿದ್ರೆ ಅಂದ್ರೆ ನೀವು ನಾಲ್ಕನೇ ವಾರ ಕಳ್ಸ್ಬಿಟ್ರಿ.
ಒಟ್ಟಾರೆ ಬಿಗ್ ಬಾಸ್ ಮನೆ ಇದೀಗ ಫಿನಾಲೆ ಹಂತಕ್ಕೆ ಬಂದು ತಲುಪಿರುವಂಥದ್ದು. ನಿಮ್ಮ ಪ್ರಕಾರ ಫಿನಾಲೆವರೆಗೂ ತಲುಪಲು ಅರ್ಹತೆ ಇಲ್ಲದ ಐದು ಸದಸ್ಯರು ಯಾರು ಅನ್ನೋದನ್ನ ಕಮೆಂಟ್ ಮಾಡಿ. ಧನ್ಯವಾದಗಳು.
ಸುಳ್ಳಿ ನೀನ್ ಅದಕ್ಕೇನೆ ಪೆಟ್ಟೊಡಿತೀನಿ.
ಕೋಪ ಬರ್ಯಾ?
ನಿಜ ಮಾತಾಡು. ಸುಳ್ಳಿ ಸುಳ್ಳಿ.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.